ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ, ನಮ್ಮ ರಾಜ್ಯದಲ್ಲಿ ಸೊ ಕಾನೂನು ಮತ್ತು ಪೊಲೀಸರ ಮೇಲೆ ಯಾವ ಮಟ್ಟಿಗೆ ಭಯ ಇದೆ ಅನ್ನೋದು ಕೆಲವು ಕೇಸ್ಗಳನ್ನ ನೋಡ್ತಾರೆ ಗೊತ್ತಾಗುತ್ತೆ. ಝೀರೋ ಝೀರೋ ಭಯ, ಝೀರೋ ಒಂದು ರೀತಿಯಲ್ಲಿ ಏನು ಹೇಳ್ತೀವಿ ಅಂತಂದರೆ ರೆಸ್ಪೆಕ್ಟ್ ಇದೆ ಅಂತ ಅನಿಸುತ್ತೆ ನನಗೆ. ಏನೂ ಇಲ್ಲವೇ ಇಲ್ಲ. ಯಾಕಂತಂದರೆ ಈ ಥರದ ಒಂದು ಕೇಸ್ಗಳೆಲ್ಲ ನಡೀತಾ ಇದ್ರೆ ಒಬ್ಬ ಹಾಡ ಹಗಲೇನೆ ಅದು ಒಂದು ಕಾಲೇಜ್ ಕ್ಯಾಂಪಸ್ ಒಳಗಡೆ ನುಗ್ಗಿ ಮರ್ಡರ್ ಮಾಡ್ತಾನೆ ಅಂತಂತಂದರೆ ರಾಜಾರೋಷವಾಗಿ ಇನ್ನು ಯಾವ ಮಟ್ಟದಲ್ಲಿ ಕಾನೂನು ಮೇಲೆ ಮತ್ತು ಈ ಪೊಲೀಸವ್ರ ಮೇಲೆ ಭಯ ಇಟ್ಕೊಂಡಿದ್ದಾರೆ ನಮ್ಮ ಜನಗಳು ಅಂತ ನಿಮ್ಗೆ ಗೊತ್ತಾಗುತ್ತೆ. ಜನಗಳು ಅನ್ನೋದಕ್ಕಿಂತ ಈ ಕಿತ್ತೋಗಿರೋ ಕೆಲಸ ಮಾಡುವಂಥವ್ರು. ಸೊ ಈ ಥರ ಆಗ್ತಾಯಿದ್ರೆ ಏನಾಗುತ್ತೆ ಅಂದರೆ, ಅವರಿಗೆ ಸರಿಯಾದ ಒಂದು ಶಿಕ್ಷೆ ಆಗಿಲ್ಲ ಅಂತಂದರೆ ಇದೇ ಮತ್ತೆ ಮತ್ತೆ ರಿಪೀಟೆಡ್ ಆಗ್ತಾ ಹೋಗುತ್ತೆ. ರಿಪೀಟೆಡ್ ಆಗ್ತಾ ಇದೆ ಕೂಡ. ಸೊ ಇದೇನು ಫಸ್ಟ್ ಏನಲ್ಲ. ಸೊ ಸುಮಾರು ಕೇಸಸ್ಗಳೆಲ್ಲ ಈ ಥರ ಬಂದಿದೆ. So rape and murder, so ಈ ರೀತಿ ರಾಜ ರೋಷವಾಗಿ ಹಗಲಲ್ಲೇ ಅಟ್ಯಾಕ್, ಹಲ್ಲೆ ಮಾಡುವಂಥದ್ದು, ಕೊಲೆ ಮಾಡುವಂಥದ್ದು ಪ್ರತಿ ಟೈಮಲ್ಲೂ ನಡ್ಕೊಂಡು ಬರ್ತಾನೆ ಇರುತ್ತೆ. ಅಲ್ಲಿ ಅಲ್ಲೊಂದು ಇಲ್ಲೊಂದು ಕೇಸಸ್ಗಳು ಮಾತ್ರ ಈ ಟಿವಿನಲ್ಲಿ ದೊಡ್ಡದಾಗಿ ಪ್ರೊಜೆಕ್ಟ್ ಆಗ್ತಾ ಹೋಗ್ಬಿಟ್ರೆ ಈ ಥರದ್ದು ತಿಂಗಳಾನ್ಗಟ್ಲೆ ಮಾಮೂಲಿ ನಡೀತಾ ಇರುತ್ತೆ. ಒಂದು ನಮ್ಮ ದೇಶದ, ನಮ್ಮ ರಾಜ್ಯದಲ್ಲಿ ಮಾತ್ರ ಇದೆಯಾ, ಬೇರೆ ಬೇರೆ ರಾಜ್ಯದಲ್ಲೂ ಇಡೀ ದೇಶ ಅಂತಲೇ ಹೇಳ್ಬೋದು. ಕಾನೂನು ಮೇಲೆ ಚೂರು ಭಯ ಇಲ್ಲ ಇಂಥ ಕಿಡಿಗೇಡಿಗಳಿಗೆ. ಆ್ಯಂಡ್ ಒಂಥರ ಬೇಜಾರಾಗುತ್ತೆ ಗುರು. ಯಾಕಂತಂದರೆ ಪ್ರತಿ ಮನೆಯಲ್ಲೂ ಕೂಡ ಹೆಣ್ಮಕ್ಳು ಇರ್ತಾರೆ. ಅವ್ನು ಯಾವನ್ ಮಾಡಿದಾನೆ ಅವ್ರ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ. ಬಟ್ ಎಲ್ಲರೂ ಕೆಲವರೆಲ್ಲ ರೆಸ್ಪೆಕ್ಟ್ ಕೊಡ್ತಾರೆ, ಕಾನೂನು ಮೇಲೆ ಒಂದು ಇದು ಇಟ್ಕೊಂಡಿರ್ತಾರೆ, ಆಮೇಲೆ ಸಂಸ್ಕಾರ ಅನ್ನೋದಿರುತ್ತೆ. ಇನ್ನು ಕೆಲವ್ರಿಗೆ ಬೇಕಾಬಿಟ್ಟು ಎಲ್ಲೋ ಬೆಳೆದಿರ್ತವೆ. ಆ್ಯಂಡ್ ಅವಕ್ಕೆ ಒಂಚೂರು ಮನೆಯವ್ರ ಮೇಲೆ ಭಯ ಇರಲ್ಲ. ಆ್ಯಂಡ್ ಈ ಅಕ್ಕ ತಂಗಿ ಇಂಥದ್ರ ಮೇಲೆ ಏನು ರೆಸ್ಪೆಕ್ಟ್ ಇರಲ್ಲ, ಮಣ್ಣಿರಲ್ಲ. ಬಟ್ ಇಂಥ ಘಟನೆಗಳು ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಬಟ್ ನಿಮ್ಗೆ ಗೊತ್ತಿರೋ ಹಂಗೆ ನೇಹಾ ಹಿರೇಮಠ ಅನ್ನೋ ಒಂದು ಹುಡುಗಿನ ಫಯಾಜ್ ಅನ್ನೋನು ಮರ್ಡರ್ ಮಾಡಿದ್ದಾನೆ. ಸೊ ಅದು ಹುಬ್ಬಳ್ಳಿಯ BBB college ಇದರ ಕ್ಯಾಂಪಸಲ್ಲಿ. ನಿಜವಾಗ್ಲೂ ಅದು ನೋಡ್ತಾ ಇದ್ರೇ ಸಿಕ್ಕಾಪಟ್ಟೆ ವಿಕೃತವಾಗಿ ನನ್ನ ಮಗ ಕೊಂದಿದ್ದಾನೆ ಅಂತ. ಓಕೆ, ಇವಾಗ ಸತ್ತಿರೋದು ನೇಹಾ ಹಿರೇಮಠ್, ಹಿಂದೂ ಹುಡುಗಿ, ಕೊಂದಿರೋನು ಮುಸ್ಲಿಂ ಅವನು. ಸೊ ಇದು ನಾರ್ಮಲಿ ಇದಾಗುತ್ತೆ, ದೊಡ್ಡ ಮಟ್ಟದಲ್ಲೇ ಚರ್ಚೆ ಆಗುತ್ತೆ. ಕಾರಣ ಏನಂತಂದರೆ ಎಲೆಕ್ಷನ್ ಇರೋದ್ರಿಂದ ಆ್ಯಂಡ್ ಈ ಕಾಂಗ್ರೆಸ್ BJP ಆಗಿರೋದ್ರಿಂದ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಆ್ಯಂಡ್ ಇದ್ರನ್ನ ಕೇಸ್ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗುತ್ತೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಈ ರೀತಿಯ ಸುಮಾರು ಕೇಸಸ್ಗಳು ಆಗಿದ್ದಾವೆ ಮುಂಚೆ. ನೋಡ್ಕೊಂಡು ಬಂದರೆ ನಮ್ಮ ರಾಜ್ಯದಲ್ಲಿ ತಗೊಳ್ಳೋ ಸೌಜನ್ಯ ಕೇಸ್ ಆಯಿತು, ಅಲ್ಲೆಲ್ಲ ಹಿಂದೂಗಳೇ ಇದ್ದಿದ್ದು. ಆ್ಯಂಡ್ ಅದು ತುಂಬ ದೊಡ್ಡ ವಿಚಾರಣೆ ಆಗಿತ್ತು. ಬಟ್ ಅದು ನ್ಯಾಯ ಎಲ್ಲಿ ಸಿಕ್ತು ಹೇಳಿ? ಸೊ ಇಂಥ ಟೈಮಲ್ಲಿ ಏನಂತಂದರೆ, ಇವಾಗ ಇವ್ನು ಮಾಡಿದ್ದಾನೆ, ಮರ್ಡರ್ ಮಾಡಿದ್ದಾನೆ, ಅವನೇ ಮರ್ಡರ್ ಮಾಡಿದ್ದು ಅಂತ ಆಲ್ರೆಡಿ CCTV ಕ್ಯಾಮ್ರಾಗಳು ಹೇಳ್ತಿದ್ದಾವೆ, ಸಿಕ್ಕಿದ್ದಾನೆ ಕೂಡ. ಬಟ್ ಇದು ಬೇಗ ಏನಾದರೂ ಇದಕ್ಕೆ ಶಿಕ್ಷೆ ಆಗುತ್ತಾ? ಇಲ್ಲ. ನಮ್ದು ಕಾನೂನು ಯಾವ ರೀತಿಯಲ್ಲಿದೆ ಅಂತಂದರೆ ಅದಕ್ಕೆ ಸುಮಾರು ಲೂಪ್ ಹೋಲ್ಗಳಿದ್ದಾವೆ. ಸೊ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಏನು ಮಾಡ್ತಾರೆ, ಇಂಥವ್ರನ್ನೆಲ್ಲ ಬಚಾವ್ ಮಾಡಿಬಿಡ್ತಾರೆ. ಸೊ ಇಂಥ ಕೇಸಲ್ಲಿ ಡೈರೆಕ್ಟಾಗಿ ವಿತಿನ್ ಶಾರ್ಟ್ ಆಫ್ ಪೀರಿಯಡಲ್ಲಿ ಇಂಥವ್ರನ್ನ ಏನಾದರೂ ಒಂದು ಶಿಕ್ಷೆ ಕೊಡಲೇಬೇಕು. ಈ ಥರ ಎಲ್ಲ ಮಾಡ್ಕೊಂಡು ಹೋದರೆ ಕಾನೂನಿನ ಮೇಲೆ ಭಯ ಇರೋದಿಲ್ಲ. ಸೊ ನನ್ನ ಪ್ರಕಾರ ಎನ್ಕೌಂಟ್ರ್ ಎನ್ಕೌಂಟ್ರ್ ಅಂತ ನಾವು ಹೇಳ್ತೀವಿ, ಅವ್ನು ಏನು ಅಲ್ಲೇ ಸಿಕ್ಬಿಟ್ಟ ಎನ್ಕೌಂಟ್ರ್ ಹೊಡೆದು ಬಿಸಾಕಬೇಕು ಅಂತ. ಅದು ಕಾನೂನು ಇದರಲ್ಲಿ ಆ ಥರ ಮಾಡೋಕ್ಕಾಗದೇ ಇರ್ಬೋದು, ಬಟ್ ಅಟ್ಲೀಸ್ಟ್ ಅವನಿಗೆ ಕಾನೂನು ರೀತಿಯಲ್ಲೇ ಅತಿ ಬೇಗವಾಗಿ ಅವನಿಗೊಂದು ಶಿಕ್ಷೆ ಕೊಡಲೇಬೇಕು. ಇಂಥವ್ರಿಗೆಲ್ಲ ನೀವೇ ಜೀವಾವಧಿ ಸಾಯೋ ಗಂಟ ಅವ್ನು ಅಲ್ಲೇ ಜೈಲಲ್ಲಿ ಸಾಯಬೇಕು, ಇಲ್ಲ ಅಂತಂದರೆ ಗಲ್ ಶಿಕ್ಷೆ ಕೊಟ್ಬಿಡ್ಬೇಕು. ಇಲ್ಲ ಅಂತಂದರೆ ಭಯ ಇರಲ್ಲ ಕಾನೂನು ಮೇಲೆ. ಸ್ವಲ್ಪ ದಿನ ಹೋಗ್ತೀವಿ, ಜೈಲಲ್ಲಿ ಇರ್ತೀವಿ, ಆಮೇಲೆ ಏನೋ ಒಂದು ಕಾರಣಕ್ಕೆ ಮತ್ತೆ ತಿರ್ಗಾ ಹೊರಗಡೆ ಬರ್ತೀವಿ ಅನ್ನೋ ಒಂದು ಇದು ಬರುತ್ತೆ ಅವ್ರಿಗೆ, ಆ ಭಯ ಹೊಂಟೋಗುತ್ತೆ, ಆ ಒಂದು ಇದು ನಂಬಿಕೆ ಬಂದಂಗೆ ಆಗುತ್ತೆ. ಸೊ ಅದಕ್ಕೆ ರಿಪೀಟೆಡ್ ಆಗಿ ಈ ಥರ ನಡೆಯುತ್ತೆ. ಸೊ ಅವಾಗಿಂದ ಆವಾಗಲೇ ಅಲ್ಲೇಡ್ರ ಅಲ್ಲೇ ಬಹುಮಾನ ಅಂತಾರಲ್ಲ, ಅಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡಿದ್ರೇ ಈ ಥರದ ಒಂದು ಘಟನೆಗಳು ಎಲ್ಲೋ ಸ್ವಲ್ಪ ಕಡಿಮೆ ಆಗ್ಬೋದು. ಕಂಪ್ಲೀಟಾಗಿ ನಿಂತ್ಕೊಂಡು ಹೋಗುತ್ತೆ ಅಂತ ಹೇಳಲಿಕ್ಕೆಲ್ಲ ಕಡಿಮೆ ಆಗ್ಬೋದು, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ನಾನು ರೀಸೆಂಟಾಗಿ ನೋಡ್ತಾ ಇದ್ದೆ, ಗೃಹ ಸಚಿವರು ಯಾರು ಪರಮೇಶ್ವರ್ ಅವರು ಮತ್ತು CM Siddaramaiah ಅವರು, ಇನ್ನೂ ಇದು ಪ್ರಾಥಮಿಕ ಹಂತದಲ್ಲಿದೆ ತನಿಖೆ. ಓಕೆ, ಅವನು ಏನಕ್ಕೆ ಮರ್ಡರ್ ಮಾಡ್ದ ಅದೆಲ್ಲ ವಿಷಯ. ಒಂದು ಹೇಳೋ ಪ್ರಕಾರ ಅವ್ನು ಏನೋ ಲವ್ ಪ್ರಪೋಸಲ್ ಕೊಟ್ಟನಂತೆ, ಅವ್ರು ಆ ಹುಡುಗಿ ಒಪ್ಕೊಂಡಿಲ್ಲ, ಮರ್ಡರ್ ಮಾಡ್ದ ಅಂತ ಒಂದಿದೆ. ಬಟ್ ಇವರು ಪರಮೇಶ್ವರ್ ಅವ್ರು ಹೇಳ್ತಿರೋದು ಇಬ್ಬರು ಪ್ರೀತಿಸ್ತಾ ಇದ್ರು, ಸೊ ಅವ್ರು ಏನೋ ಮತ್ತೊಂದು ಮದುವೆ ಏನೋ ಮಾಡ್ಲಿಕ್ಕೆ ಟ್ರೈ ನೋಡ್ತಾ ಇದ್ರು ಮನೆಯಲ್ಲಿ, ಸೊ ಅದಕ್ಕೋಸ್ಕರ ಇವಳು ನನಗೆ ಸಿಗಲ್ಲ ಅನ್ನೋದು ಕಾರಣಕ್ಕೋಸ್ಕರ ಅವ್ನು ಚುಚ್ಚಿದ್ದಾನೆ ಅಂತ ಇವ್ರು ಪರಮೇಶ್ವರ್ ಹೇಳ್ತಿದ್ದಾರೆ. ಆ್ಯಂಡ್ CM Siddaramaiah ಅವರು ಹೇಳ್ತಿದ್ದಾರೆ ಅವ್ರೇನೋ ವೈಯಕ್ತಿಕ ಕಾರಣಗಳಿಂದ ಇದಾಗಿದೆ ಅಂತ. ಆಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ನೀವು ಹೆಂಗೆ ಒಬ್ಬ CM Siddaramaiah ಅಂದರೆ ಮುಖ್ಯಮಂತ್ರಿಯಾಗಿ, ಒಬ್ಬರು ಗೃಹ ಸಚಿವರಾಗಿ ಇನ್ನೂ ಪ್ರಾಥಮಿಕ ಹಂತದಲ್ಲಿರಬೇಕಾದ್ರೆ ಹೆಂಗೆ ನೀವು ಹೇಳ್ತೀರಾ ಕನ್ಫರ್ಮ್ ಆಗಿ ಹಿಂಗೆ ಇದೆ ಅಂತ? ಸೊ ಇಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ, ಇದು ಇವಾಗ ಎಲೆಕ್ಷನ್ ನಡೀತಿರುವಂಥ ಟೈಮು, ಹಿಂದೂ ಮುಸ್ಲಿಂ ಇಲ್ಲಿ ಬಂದಿರೋದ್ರಿಂದ ಸೊ ಈ ಥರ ಹೇಳಿಕೆಗಳು ಮನೆಯವರಿಗೆ ಸಿಕ್ಕಾಪಟ್ಟೆ ನೋವಾಗುತ್ತೆ. ಆ್ಯಂಡ್ ಅಪೋಸಿಷನ್ ಏನು ಯಾರಿದ್ದಾರೆ, ಸೊ ಅವರಿಗೆ ನೀವು ಟ್ರಿಗರ್ ಮಾಡ್ತಾ ಇದ್ದೀರಾ ಅನ್ನೋದು ಇಲ್ಲಿ ಆರಾಮಾಗಿ ಗೊತ್ತಾಗುತ್ತೆ. ಆಮೇಲೆ ನೀವು ಇಲ್ಲಿ ಕಾಂಗ್ರೆಸ್ ಆ್ಯಂಡ್ BJP ಬಂದೇ ಬರುತ್ತೆ. ಓಕೆ, ಕಾಂಗ್ರೆಸ್ ಪಕ್ಷದ ಏನು ಪ್ರಾಬ್ಲಮ್ ಅಂತಂದರೆ ಇವರು ಅತಿಯಾದ ಮುಸ್ಲಿಂ ಓಲೈಕೆ ಮಾಡ್ತಾರೆ. ಸೊ ಅದನ್ನು ನೀವು ನಿಲ್ಲಿಸಿಲ್ಲ ಅಂತಂದಿದ್ರೆ ನಿಮ್ಗೆ ಅದ್ರ ರಿಸಲ್ಟ್ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗುತ್ತೆ, ಗೊತ್ತಾಗಿದೆ ಕೂಡ. ಸೊ ಅದನ್ನು ಅಪೋಸಿಷನ್ ಪಾರ್ಟಿಗಳು ಚೆನ್ನಾಗಿ ಯೂಸ್ ಮಾಡ್ಕೊತಿದ್ದಾರೆ. ಓಕೆ, ನೀವು ಪ್ರತಿ ಟೈಮಲ್ಲೂ ಕೂಡ ಓಕೆ ಹಿಂದೂ ಮುಸ್ಲಿಂ ಅಂತ ಬಂದಾಗಿಂದ ನೋಡ್ತೀನಿ ನಾನು, ಹಿಂದೂ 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 ಆಗಿದ್ದಿದ್ರೆ ಅದೇನು ಅಷ್ಟು ಪ್ರಾಬ್ಲಮ್ ಆಯ್ತಿರಲ್ಲ. ಹಿಂದೂ ಮುಸ್ಲಿಂ ಅಂತ ಬಂದಿರೋದ್ರಿಂದ ಸುಮಾರು ಕೇಸಸ್ ತಗೊಳ್ಳಿ. ಇವಾಗ ರೀಸೆಂಟಾಗಿ ಅದು ಯಾವ್ದೋ ನಡೀತಲ್ಲ, ಪಾಕಿಸ್ತಾನ ಜಿಂದಾಬಾದ್ ಅಂತ ಏನೋ ಕೂಗ್ದಂಗಿತ್ತು. ಸೊ ಅದಿನ್ನೂ ಕೇಸ್ ಇನ್ನೂ ಅದು ಪ್ರಾಥಮಿಕ ಅಂದರೆ ತನಿಖೆನಲ್ಲಿ ಇತ್ತು. ಆವಾಗಲೇ ಎಲ್ಲ ಕ್ಲೀನ್ ಚಿಟ್ ಕೊಡೋ ರೀತಿಯಲ್ಲಿ ಮಾತಾಡಿದ್ರು ಇವ್ರು. ಪ್ರಿಯಾಂಕ್ ಖರ್ಗೆ, ಕಾಂಗ್ರೆಸ್ ಕೆಲವೊಂದು ಲೀಡರ್ಗಳೆಲ್ಲ ಆ ಥರ ಏನಾಗಿಲ್ಲ, ಅವ್ರೇನೋ ಹಂಗೇನೋ ಕೂಗಿದ್ರು ಹಿಂಗೇನೋ ಕೂಗಿದ್ರು, BJP ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಿದ್ದಾರೆ ಅಂತ. ನೀವು ಹೆಂಗೆ ಸ್ಟಾರ್ಟಿಂಗಲ್ಲೇ ಅವ್ರಿಗೆ ಕ್ಲೀನ್ ಚಿಟ್ ಕೊಡೋಕೆ ಸ್ಟಾರ್ಟ್ ಮಾಡ್ಬಿಡ್ತೀರಾ? ಇವಾಗ ರೀಸೆಂಟಾಗಿ ಮೊನ್ನೆ ಒಂದು ನಡೀತು, ಜೈ ಶ್ರೀರಾಮ್ ಮಾತಾಡಂಗಿಲ್ಲ, ಅಲ್ಲ ಹೋಗಿ ಬರೋ ಇನ್ನೊಬ್ಬ ಅವನ ಕೂಗ್ದ. ಸೊ ಅದ್ರ ಬಗ್ಗೆ ಎಲ್ಲ ನೀವು ಮಾತಾಡಲ್ಲ ನೀವು. ಸೊ ಇಲ್ಲಿ ನೀವು ನೋಡ್ತಾ ಇದ್ರೆ ಎಲ್ಲರೂ ಸಮಾನವಾಗಿ ಮೈನಾರಿಟಿ ಮೆಜಾರಿಟಿ ಅಂತ ಏನಿದ್ರೆ ಎಲ್ಲರೂ ಇಬ್ಬರನ್ನೂ ಸಮಾನವಾಗಿ ನೋಡ್ಕೊಳ್ಳಿ. ಒಬ್ಬ ಮೈನಾರಿಟಿ ಇದ್ರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಅತಿಯಾಗಿ ಓಲೈಕೆ ಕೂಡ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ಅನುಭವಿಸ್ತಿದ್ದೀರಾ, ಅನುಭವಿಸ್ತೀರಾ ಕೂಡ. ಸೊ ಅದನ್ನ ನೀವು ಕಾಂಗ್ರೆಸ್ ಅವ್ರ ತಲೆಯಲ್ಲಿ ಇಟ್ಕೊಬೇಕು. ನೀವು ನಾನಿಲ್ಲಿ BJP ಪರವಾಗಿ ಮಾತಾಡ್ತಾ ಇಲ್ಲ, ಯಾಕಂತಂದ್ರೆ BJP ಇರೋರಂಥ ರಾಜ್ಯದಲ್ಲೂ ಕೂಡ ಇಂಥ ಘಟನೆಗಳಾಗಿದ್ದಾವೆ. 2020ರಲ್ಲಿ ಹತ್ರಾಸ್ ಕೇಸ್ ಆಯಿತು, ಯಾವ ಮಟ್ಟದಲ್ಲಿ ಆಯಿತು ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಚಾರನೆ. UPನಲ್ಲಿ ಆಗಿರೋದು, ಉತ್ತರ ಪ್ರದೇಶದಲ್ಲಿ. ಅಲ್ಲಿ ಯಾರಿರೋದು? ಯೋಗಿ ಆದಿತ್ಯನಾಥ್, ಇದೇ BJP ಅವರು ಇರೋದು. ಸೊ ಅಲ್ಲಿ ಯಾವ ಮಟ್ಟದಲ್ಲಿ ಆ ಕೇಸ್ನ ಇವರು ಇನ್ವೆಸ್ಟಿಗೇಟ್ ಮಾಡಿದ್ರು, ಅದು ಯಾವ ಕಂಪ್ಲೀಟ್ ಸಿಚುವೇಶನ್ ಯಾವ ರೀತಿಯಲ್ಲಿ ಇತ್ತು ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ. ಯಾಕೆ ಹೇಳಿ, ಅಲ್ಲಿ ಹಿಂದೂ ಅಲ್ಲಿ ರೇಪ್ ಅಂಡ್ ಮರ್ಡರ್ ಆಗಿರೋದು ಹಿಂದೂನೇ, ರೇಪ್ ಆಗಿರೋದು ಮರ್ಡರ್ ಅಲ್ಲ, ರೇಪ್ ಆಗಿರೋದು ಹಿಂದೂನೇ, ಗ್ಯಾಂಗ್ ರೇಪ್ ಆಗಿರೋದು ಮಾಡಿದವರು ಕೂಡ ಹಿಂದೂಗಳೇನೆ. ಸೊ ಅಲ್ಲಿ UP ಸರ್ಕಾರ ಯಾವ ರೀತಿಯಲ್ಲಿ ನಡ್ಸ್ಕೊಂತು ಅನ್ನೋದು ಗೊತ್ತಿದೆ. ಈ ಸುಮಾರು ಜನ ಬರ್ತಾರೆ, ಹೇಳ್ತಾರೆ ಅಂದರೆ UP Yogi ಸರ್ಕಾರ ಇರಬೇಕಾಗಿತ್ತು, ಹಂಗಿರ್ಬೇಕಾಗಿತ್ತು ಅಂತ. ಅಲ್ಲೂ ಕೂಡ ಇದೇ ರೀತಿಯಲ್ಲೇ ಇರೋದಲ್ಲಿ. ಓಕೆ, ಅವರು ಒಬ್ಬರು ಅತಿಯಾದ ಮುಸ್ಲಿಂ ಓಲೈಕೆ, ಇನ್ನೊಬ್ಬರು ಅತಿಯಾದ ಹಿಂದೂ ಓಲೈಕೆ ಅನ್ನೋದು ಇದೆ ಇಲ್ಲಿ.
ಸೊ ಇದು ಡಬಲ್ ಸ್ಟ್ಯಾಂಡರ್ಡ್ ಸರ್ಕಾರಗಳು ಎಲ್ಲಾ ಸರ್ಕಾರಗಳು ಕೂಡ ಕಚಡ ಸರ್ಕಾರಗಳಿಗೆ, BJP ಆದ್ರೂ ಆಗಿರ್ಬೋದು, ಕಾಂಗ್ರೆಸ್ ಆದರೂ ಆಗಿರ್ಬೋದು. ಸೊ ಬಟ್ ಅವರವರ ಬೇಳೆ ಬಯಸ್ಕೊಳ್ಳೋಕ್ಕೋಸ್ಕರ ಈ ರೀತಿಯ ಒಂದು ಪ್ರೊಜೆಕ್ಟ್ ಮಾಡ್ಕೊಳ್ಳೋಕೆ ತೋರಿಸ್ತಾರೆ, ನಾವು ಹಿಂದೂಗಳ ಪರವಾಗಿದ್ದೀವಿ, ನಾವು ಮುಸ್ಲಿಮ್ಗಳ ಪರವಾಗಿದ್ದೀವಿ ಅಂತ. ಓಕೆ, ಇವಾಗ ಇದೇ ನೋಡಿ, ಕಾರ್ಪೊರೇಟರ್ ಅಂತ ಅವ್ರ ತಂದೆ, ಅವರು ಕಾಂಗ್ರೆಸ್ ಅವರು. ಓಕೆ, ಇವರು ಅತಿಯಾದ ಹಿಂದೂ ಮುಸ್ಲಿಂ ಓಲೈಕೆಯಿಂದ ಈ ಥರದ ಕೆಲವೊಂದು ಹೇಳಿಕೆಗಳು ಈ ಥರ ಬರ್ತಾ ಇರುತ್ತೆ. ಸೊ ನಿಜವಾಗ್ಲೂ ತಪ್ಪು ನನ್ನ ಪ್ರಕಾರ. ಆ್ಯಂಡ್ ಇನ್ನೊಬ್ಬ ಯಾವನೋ ಒಬ್ಬ ವ್ಯಕ್ತಿ ಮೇಲೆ ಹುಚ್ಚೆ ಮಾಡಿದ್ದಂತೆ ಅವನು ಹಿಂದೂ ಕಾರ್ಯಕರ್ತ ಅಂತೆ. ಸೊ ಅವನು ಕೆಳಗಡೆ ಹುಚ್ಚ ಹೊಯ್ಸ್ಕೊಂಡವನು ಕೂಡ ಯಾರೋ ದಲಿತರು ಅಂತ ನಾನೆಲ್ಲೋ ಕೇಳ್ಪಟ್ಟಿದ್ದೆ. ಸೊ ಈ ಥರ ಕೇಸಸ್ಗಳು ಇದ್ದಾವೆ. ಓನ್ಲಿ ಈ ಥರದ ಕೆಲವೊಂದು ಹಿಂದೂ ಮುಸ್ಲಿಂ ಅಂತ ಬಂದಾಗ ದೊಡ್ಡ ಮಟ್ಟದಲ್ಲಿ ಪ್ರೊಜೆಕ್ಟ್ ಆಗಿದೆ. ಅದು ಹುಬ್ಬಳ್ಳಿ ಅಂತ ಒಂದು ಪ್ಲೇಸಲ್ಲಿ ಆಗಿದೆ ಅಂತಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬ್ರೂಟಲ್ ಅಂತ ಅನಿಸುತ್ತೆ ನನಗೆ. ಬಟ್ ಇದಕ್ಕೆ ಸರಿಯಾದ ಕ್ರಮ ಕೈಗೊಂಡಿಲ್ಲ ಅಂತಂದರೆ ಕಾನೂನು ಮೇಲಂತೂ ಮುಂಚೆನೇ ಭಯ ಇಲ್ಲ. ಸೊ ನೀವು ಸುಮ್ಮನೆ ಹಿಂದೂ ಮುಸ್ಲಿಮು ಆಮೇಲೆ ಅವ್ರಿಗೆ ಸಿಕ್ಕಾಪಟ್ಟೆ ಓಲೈಕೆ ಮಾಡ್ಕೊಂಡು ಕೂತ್ಕೊಳೋದಾದರೆ ನಿಮ್ಮ ಸರ್ಕಾರಗಳು ಇವತ್ತು ಬರ್ತವೆ, ನಾಳೆ ಹೋಗ್ತವೆ. ಬಟ್ ಜನಗಳದಂತೂ ನಾವು ಬುದ್ಧಿ ಕಲಿಬೇಕು. ಸೊ ಇಲ್ಲ ಅಂತ ತುಂಬ ಕಷ್ಟ ಆಗಿದೆ. ಆ್ಯಂಡ್ ನಾನು ಹೇಳೋದೇನಂತಂದರೆ, ಎಷ್ಟು ಅಂತ ಪ್ರೊಟೆಕ್ಟ್ ಮಾಡೋಕ್ಕಾಗುತ್ತೆ ಹೆಣ್ಮಕ್ಳಿಗೆ? ನೋಡಿ, ಅವರೇ ಕಾಲೇಜ್ ಕರ್ಕೊಂಡೋಗಿ ಅವರೇ ಒಂದು ಮನೆ ಕರ್ಕೊಂಡು ಬರ್ತಿದ್ರಂತೆ ಸೊ ಈ ಹೆಣ್ಮಗಳನ್ನ. ಬಟ್ ಆದರೂ ಆ ಒಂದು ಏನೋ ಒಂದು ಜಸ್ಟ್ ಆ ಮನೆಗೆ ಇನ್ನೇನು ಗೇಟ್ ದಾಟಿ ಹೊರಗಡೆ ಹೋಗಬೇಕಿತ್ತು, ಯಾರೋ ಅವ್ರ ಮನೆಯವ್ರು ಕಾಯ್ಕೊಂಡು ಕೂತಿದ್ರು ಕಾರಲ್ಲಿ. ಬಟ್ ಆ ಟೈಮಲ್ಲಿ ಒಂದು 5 ನಿಮಿಷ ಟೈಮಲ್ಲಿ ಈ ಥರ ಬಂದ್ಬಿಟ್ಟು ಮರ್ಡರ್ ಮಾಡಿ ಹೋಗಿದ್ದಾನೆ. ಆ್ಯಂಡ್ ಅವನಿಗೆ ಹಿಡ್ಕೊಟ್ಟಿದ್ದು ಜನಗಳೇನೆ, ಪೊಲೀಸವರೇನು ಇವರೇ ಹೋಗ್ಬಿಟ್ಟು ಇನ್ವೆಸ್ಟಿಗೇಟ್ ಮಾಡಿ ಹಿಡಿದಿರೋದಲ್ಲ, ಜನಗಳೇ ಹಿಡ್ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ನನ್ಗೆ ಕೇಳೋಕೆ ಹೋದರೆ ಅಲ್ಲಿನೇ ಹಾಕೊಂಡು ಅವನ್ನ ಏನಾದರೂ ಮಾಡಿ ಬಿಡಬೇಕಾಗಿತ್ತು. ಬಟ್ ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಬಟ್ ಇವಾಗ ಏನೋ ಸಿಕ್ಕಿದ್ದಾನೆ. ಬಟ್ ಇನ್ನೊಂದು ವಿಚಾರ ಏನು ಅಂತಂದರೆ, ಇವಾಗ ಸುಮಾರು ಜನ ಏನು ಮಾಡ್ತಾರೆ, ಸುಮಾರು ಕೆಲವು ವಕೀಲರುಗಳು ಏನು ಮಾಡ್ತಾರೆ, ಆ ಮರ್ಡರ್ ಏನು ಮಾಡಿದ್ದಾನೆ ಅವನ ಪರವಾಗಿ ವಾದ ಮಾಡೋಕ್ಕೂ ಕೆಲವು ವಕೀಲರುಗಳು ಹೋಗ್ತಾರೆ. ಸೊ ಇಂಥ ಸಿಚುವೇಶನಲ್ಲಿ ಇದೀವಿ ನಾವು. ಸಖತ್ ಬೇಜಾರಾಗುತ್ತೆ ಗುರು. ಬಟ್ ಅದೇನು ಮೊದಲು ಹೇಳ್ದಂಗೆ ಎಷ್ಟೊಂದು ಪ್ರೊಟೆಕ್ಟ್ ಮಾಡೋಕ್ಕಾಗುತ್ತೆ ನಾವು ಹೆಣ್ಮಕ್ಳನ್ನ, ತುಂಬ ಕಷ್ಟ ಇದೆ. ಬಟ್ ನಾನು ಹೇಳೋದು, ನೀವು ಸರ್ಕಾರಗಳು ಇವತ್ತು ಇವ್ರು ಬರ್ತಾರೆ, ನಾಳೆ ಅವ್ರು ಇರ್ತಾರೆ. ಸೊ ಅವರಿದ್ದಾಗ ಏನು ಅಂತ ಒಂದು ಅದ್ಭುತವಾದಂಥ ಸರ್ಕಾರ ಏನು ಕೊಟ್ಟಿಲ್ಲ, ಕಾನೂನು ವ್ಯವಸ್ಥೆ ಏನು ಇರಲಿಲ್ಲ. ಬಟ್ ಎಟ್ ಪ್ರೆಸೆಂಟ್ ತೊಗೊಳಕ್ಕೆ ಹೋದರೆ ಕಾನೂನು ಮೇಲೆ, ಪೊಲೀಸವ್ರ ಮೇಲೆ ನಯಾ ಪೈಸೆ ಒಂದು ಏನು ಹೇಳ್ತೀವಿ ಭಯ ಇಲ್ಲ ಜನಗಳಿಗೆ. ಅದರಲ್ಲೂ ಮುಖ್ಯವಾಗಿ ಇಂಥ ಕಿತ್ತೋಗಿರೋ ಹಲ್ಕ ಕೆಲಸ ಮಾಡುವಂಥವ್ರಿಗೆ. ಬಟ್ ಅದನ್ನು ಭಯ ಹುಟ್ಟಿಸ್ಬೇಕು ಅಂತಂದರೆ ಪೊಲೀಸವ್ರಿಗೆ ಇಂಡಿಪೆಂಡೆಂಟಾಗಿ ಕೆಲಸ ಮಾಡಲಿಕ್ಕೆ ಸರ್ಕಾರಗಳು ಬಿಡಬೇಕು. ಅವ್ರು ಬಿಡ್ತಾರ, ದೇವ್ರ ಹಣೆಗೂ ಬಿಡಲ್ಲ. ಸೊ ಅವ್ರ ಕಂಟ್ರೋಲಲ್ಲಿ ಇರಬೇಕು. ಅವ್ರಿಗೆ ಬೇಕಾದಂಥ ಇದನ್ನ ಮಾತ್ರ ಅವರು ಇದು ಮಾಡ್ತಾರೆ, ಏನು ಹೇಳ್ತೀವಿ ಅಂತಂದರೆ ಆಪ್ರೇಟ್ ಮಾಡ್ತಾರೆ ಸೊ ಪೊಲೀಸವ್ರನ್ನ. ಸೊ ಹಂಗಿದ್ದಾಗ ಕಾನೂನು ಸುವ್ಯವಸ್ಥೆ ಹದಗೆಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಿಮ್ಮನೆ ಹೆಣ್ಮಕ್ಳನ್ನ ನೀವು ಏನು ಹೇಳ್ತೀವಿ ಅಂತಂದರೆ ಸುರಕ್ಷಿತವಾಗಿ ನೋಡ್ಕೊಳ್ಳಿ, ಎಷ್ಟಾಗುತ್ತೆ ಅಷ್ಟು ನೋಡ್ಕೊಳ್ಳಿ. ಇನ್ನು ಮಿಕ್ಕಿರೋದು ಏನೂ ಮಾಡಲಿಕ್ಕಾಗಿಲ್ಲ, ದೇವ್ರ ಮೇಲೆ ಭಾರ ಹಾಕಿ ಬಿಟ್ಬಿಡ್ಬೇಕಾಗುತ್ತೆ. ಓಕೆ, ನೋಡೋಣ ಏನಾಗುತ್ತೆ ಅಂತ. ಇವಾಗ ಕೇಸ್ ಬೇಗ ಇದನ್ನು ಒಂದು ಜಸ್ಟಿಸ್ ಸಿಗಬೇಕಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ನನ್ನ ಪ್ರಕಾರ ಇಂಥವಕ್ಕೆಲ್ಲ ಗಲ್ಲು ಶಿಕ್ಷೆ ಆಗಲೇಬೇಕು ಗುರು. ಇಲ್ಲ ಅಂತಂದರೆ ಭಯ ಇರಲ್ಲ. ಇಲ್ಲ ಅಂದರೆ ಜೀವಾವಧಿ ಸಾಯೋ ಗಂಟ. ಸುಮಾರು ಜನಕ್ಕೆ ಜೀವಾವಧಿ ಅಂತಂದ್ರೇ ಸ್ವಲ್ಪ ಡೌಟ್ ಇದೆ. ಸೊ ಜೀವಾವಧಿ ಅಂತಂದರೆ ಸಾಯೋ ಗಂಟ ಇದರಲ್ಲಿ ಇರಬೇಕು ಅಂತ. ಬಟ್ ಮಿನಿಮಮ್ ಅಂದ್ರೂ 20 ವರ್ಷ ಅಂತ ಇದೆ. ಮೊದಲು 14 ವರ್ಷ ಇತ್ತು, ಒಂದು ವರ್ಷದ ಹಿಂದೆ ಅನ್ಸುತ್ತೆ, ಅದನ್ನು 20 ವರ್ಷಕ್ಕೆ ಮಾಡಿದ್ದಾರೆ. ಜೀವಾವಧಿ ಶಿಕ್ಷೆ ಏನಾದರೂ ಅವ್ನಿಗೆ ಸಿಕ್ಕಿದೆ ಅಂತಂದರೆ 20 ವರ್ಷ, ಮಿನಿಮಮ್ 20 ವರ್ಷ ಅವನು ಜೈಲಲ್ಲಿ ಇರಬೇಕು. ಅದಾದಮೇಲೆ ಸರ್ಕಾರಗಳು ಸೊ ಅದೊಂದು ಏನಾದ್ರೂ ಒಂದು ಇದು ಕೊಡ್ಬೋದು ಅವನಿಗೆ, ಕಡಿಮೆ ಮಾಡ್ಬೋದು ಆ ಒಂದು ಶಿಕ್ಷೆನ. ಸೊ ಅದು ಒಂದು ಇದೆ. ಸುಮಾರು ಕೆಲವೊಂದು ಕಾನೂನುಗಳ ಚೇಂಜ್ ಕೂಡ ಮಾಡಿದ್ದಾರೆ. ಬಟ್ ಇಂಥ ಕೇಸ್ಗಳಲ್ಲೂ ಕೂಡ ಕಾನೂನಲ್ಲಿ ಏನಾದರೂ ಲೂಪ್ ಹೋಲ್ಗಳಿದ್ರೆ ಅದನ್ನು ಚೇಂಜ್ ಮಾಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ನಿಮ್ಗೇನು ಅನಿಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸದ್ಯಕ್ಕೆ ಹೊಡೆದಷ್ಟೇ, ಹೊಡೆಯಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.